ganagapur ದಲ್ಲಿ dattatreya ಎರಡನೇ ಅವತಾರ ಆಗಿರ್ತಕ್ಕಂಥ narasimhasarawathi ಯತಿಗಳಿದ್ದಾರೆ ಅನ್ನೋ ವಿಚಾರ ಕೂಡ ಅವಳು ಗೊತ್ತಾಗತ್ತೆ. ನಾನು ನನ್ನ ಯಜಮಾನ್ರನ್ನ ಈ ಕೂಡಲೇ ganagapur ಕ್ಕೆ ಕರ್ಕೊಂಡು ಹೋಗ್ತೀನಿ, narasimhasarawathi ಯತಿಗಳ ಪಾದಕ್ಕೆ ನನ್ನ ಗಂಡನ ಹಾಕಿ ನನ್ನ ಗಂಡನ ಆಯುಸ್ ವೃದ್ಧಿ ಮಾಡಿ ನನ್ನ ಮಾಂಗಲ್ಯ ಭಾಗ್ಯನ ನಾನು ಉಳಿಸ್ಕೊಂಡು ಉಳಿಸ್ಕೊಂಡು ಬರ್ತೀನಿ ಅಂತ ಒಂದು ವಚನವನ್ನು ಕೂಡ ಕೊಡ್ತಾಳೆ. ಅವಳು ತನ್ನ ಗಂಡನ್ನ ganagapur ಕ್ಕೆ ಕರ್ಕೊಂಡು ಹೋಗ್ತಾಳೆ. ganagapur ತಲುಪ್ತಿದ್ದ ಹಾಗೇನೆ ಅವಳಲ್ಲಿರೋ ಒಂದು ಉತ್ಸಾಹ, ವಿಶ್ವಾಸ ಇನ್ನೂ ಹೆಚ್ಚಾಗೋದಕ್ಕೆ ಶುರು ಆಗತ್ತೆ. ಅವನ ಒಂದು ಕೆಮ್ಮು, ಒದ್ದಾಟ ಹೆಚ್ಚಾಗಿ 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 ನೋಡ್ ನೋಡ್ತಿದ್ದಾಗೇನೆ ಅವಳ ಕಣ್ಮುಂದೆನೆ ಪ್ರಾಣ ಬಿಡ್ತಾನೆ. ಹೀಗಿರ್ಬೇಕಾದ್ರೆ ಆ ಜಾಗಕ್ಕೆ ಒಬ್ಬ ಸಿದ್ಧಪುರುಷರು ಬರ್ತಾರೆ.
ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ.
ರುದ್ರಾಕ್ಷಿಗಳನ್ನು ಧರಿಸಿ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ಆ ವ್ಯಾಘ್ರ ಚರ್ಮವನ್ನು ಸುತ್ತಕೊಂಡು ಸಾಕ್ಷಾತ್ ಶಿವನಂತೆ ಕಂಗೊಳಿಸ್ತಿರೋವಂಥ ಒಬ್ಬ ಸಿದ್ಧಪುರುಷರು ಆ ಜಾಗಕ್ಕೆ ಬರ್ತಿದ್ದಾಗೇನೆ ಅಲ್ಲಿರೋ ಜನರೆಲ್ಲ ಅಚ್ಚರಿಯಿಂದ ಅವ್ರನ್ನ ನೋಡ್ತಾರೆ. ಸಿದ್ಧಪುರುಷರು ಸಾವಿತ್ರಿನ ಕರೆದು ಮಾತಾಡಿಸ್ತಾರೆ, ಏನ್ ತಾಯಿ ಏನಾಯ್ತಮ್ಮ ಅಂತ. ಆಗ savithri ಅದೇ ದುಃಖದಿಂದ ತನಗಾದಂಥ ಒಂದು ಅನ್ಯಾಯವನ್ನು ಹೇಳ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಅಲ್ಲಿ ನಡೆದಿರ್ತಕ್ಕಂಥ ಪ್ರಸಂಗವನ್ನು ತಿಳಿಸ್ತಾಳೆ. ತಾನು ಯಾವ ಉದ್ದೇಶಕ್ಕಾಗಿ ಬಂದೆ, ಆ ಉದ್ದೇಶ ಪೂರ್ತಿನೇ ಆಗಲಿಲ್ಲ, ನನ್ನ ಗಂಡ ಈ ರೀತಿಯಾಗಿ ಈ ಜಾಗದಲ್ಲಿ ಸತ್ತೋಗ್ಬಿಟ್ಟ ಅಂತ ಬಿಕ್ಕಿ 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 ಅಳೋದಕ್ಕೆ ಶುರು ಮಾಡ್ತಾಳೆ. ಆಗ ಸಿದ್ಧಪುರುಷರು ಅವಳಿಗೆ ಸಮಾಧಾನ ಮಾಡೋದಕ್ಕೆ ಅಂತ ನಾಲ್ಕು ಉಪದೇಶವನ್ನು ಮಾಡ್ತಾರೆ. ಏನಮ್ಮ, ಯಾಕೆ ಸತ್ತಿರೋಂಥ ವ್ಯಕ್ತಿಗೆ ವ್ಯರ್ಥವಾಗಿ ಈ ಥರ ಅಳ್ತಾ ಇದೆಯಾ? ನೀನೆಷ್ಟೇ ಹತ್ರೂ ಅವನು ಎದ್ದು ಬರೋವಂಥದ್ದಾಗತ್ತಾ? ಆಗಲ್ಲ. ಹಾಗೆ ಪ್ರಪಂಚದಲ್ಲಿ ಶಾಶ್ವತವಾಗಿ ಯಾವ್ದಮ್ಮ ಇದೆ? ಇಲ್ಲಿ ಎಲ್ಲರೂ ಒಂದಲ್ಲ ಒಂದಿನ ಸಾಯಲೇಬೇಕು, ಎಲ್ಲವೂ ಒಂದಿನ ನಾಶ ಆಗಲೇಬೇಕಲ್ವಾ? ನೋಡು, ಅಂತ ಒಬ್ಬ ಬಲಿಷ್ಠನಾದಂಥ ದಶಕಂಠ ರಾವಣ ಎಷ್ಟೋ ಸಾವಿರ ವರ್ಷಗಳು ಆಯುಸ್ನ ಪಡ್ಕೊಂಡ್ಬಂದಿರ್ತಾನೆ, ಅವನೇ ಸಾವಿಗೆ ಶರಣಾಗ್ಲಿಲ್ವಾ? ಅಷ್ಟೇ ಯಾಕೆ, ದೇವಾನು ದೇವತೆಗಳು ಲಕ್ಷಾಂತರ ಕೋಟ್ಯಾಂತರ ವರ್ಷಗಳ ಆಯುಸ್ನ ಪಡ್ಕೊಂಡಿರ್ತಾರೆ, ಅವ್ರಿಗೂ ಒಂದಿನ ಸಾವಿದೆ. ಸೂರ್ಯ ಚಂದ್ರರಿಗೂ ಸಾವಿದೆಯಮ್ಮ. ನಿನ್ನ ಗಂಡ ನಾನು ನೀನೆಲ್ಲ ಯಾವ ಲೆಕ್ಕ? ಹಾಗೆ ನಿನಗೆ ಈ ಜನ್ಮದಲ್ಲಿ ಇವನು ಗಂಡ ಅಂತ ಗೊತ್ತು, ಹೋದ ಜನ್ಮದಲ್ಲಿ ಇವನು ನಿನಗೇನಾಗಿದ್ದಂತ ನಿನಗೆ ಗೊತ್ತಿದ್ಯಾ? ನೀನೇನಾಗಿದ್ದಂತ ನಿನಗೆ ಗೊತ್ತಿದ್ಯಾ? ನೀನು ಯಾರಿಗೋ ಹೆಂಡತಿ ಆಗಿದ್ದೆ, ಇವನು ಯಾರಿಗೋ ಗಂಡ ಆಗಿದ್ದ, ನೀನೆಲ್ಲೋ ಹುಟ್ಟಿದ್ದೆ, ಇವನೆಲ್ಲೋ ಹುಟ್ಟಿದ್ದ, ಈ ಜನ್ಮದಲ್ಲಿ ಇಲ್ಲಿ ಸೇರಿದ್ದೀರಾ, ಇಲ್ಲಿ ಗಂಡ ಹೆಂಡತಿ ಅಂತ ಆಗಿದ್ದೀರಾ. ಹೀಗೆ ನಾಲ್ಕಾರು ಉಪದೇಶ ಮಾತುಗಳನ್ನ ಹೇಳ್ತಿದ್ದಂಗೆನೆ ಅವಳು ಒಂದು ಸ್ವಲ್ಪ ಅವಳ ಮನಸ್ಸಿಗೆ ಸಮಾಧಾನ ಆಗೋದಕ್ಕೆ ಶುರು ಆಗುತ್ತೆ. ಸಮಾಧಾನ ಆಗುವಂಥ savithri ಆ ಸಿದ್ಧಪುರುಷರಲ್ಲಿ ಕೈ ಮುಗಿದು, ತಂದೆ ನನಗೆ ಮುಂದೇನು ಮಾಡಬೇಕು, ನಂಗೆ ದಾರಿ ಗೊತ್ತಾಗ್ದಂಗಾಗಿದೆ, ನೀವೇ ನನಗೇನಾರು ಒಂದು ಮಾರ್ಗ ತೋರಿಸಿ ಅಂತ ಕೇಳ್ಕೊತಾಳೆ.
ಆಗ ಸಿದ್ಧಪುರುಷರು ಅವಳಿಗೆ ಎರಡು ದಾರಿನ ಹೇಳ್ತಾರೆ. ಒಂದು ಪತಿಯೊಂದಿಗೆ ಚಿತೆಯಲ್ಲಿ ಬಿದ್ದು ಸಹಗಮನವನ್ನು ಪಡ್ಕೊಳ್ಳುವಂಥದ್ದು, ಇನ್ನೊಂದು ವೈಧವ್ಯ ಜೀವನವನ್ನು ಆಚರಿಸುವಂಥದ್ದು. ಎರಡರ ರೀತಿ ನೀತಿಗಳನ್ನು ಅವಳಿಗೆ ಕೂಲಂಕುಷವಾಗಿ ಉಪದೇಶ ಮಾಡ್ತಾರೆ. ಎರಡು ದಾರಿಯನ್ನು ಅವಳ ಮುಂದೆ ಇಟ್ಟು ಆಯ್ಕೆ ನೀನು ಮಾಡ್ಕೋ ತಾಯಿ ಅಂತ ಅವಳಿಗೊಂದು ವಿಷಯವನ್ನು ಕೂಡ ಹೇಳ್ತಾರೆ. ಅವಳಿಗೆ ಆ ವೈಧವ್ಯ ಜೀವನದ ರೀತಿ ನೀತಿ ಪದ್ಧತಿಗಳು ಕೇಳಿ ಅವಳಲ್ಲಿ ವಿಶ್ವಾಸ ಹುಟ್ಟಲ್ಲ. ಅವಳು ಸಿದ್ಧಪುರುಷಗೆ ಹೇಳ್ತಾಳೆ, ನೋಡಿ ನಾನು ಇನ್ನೂ ಚಿಕ್ಕವಳಾಗಿದ್ದೀನಿ, ನನ್ನ ಮನಸ್ಸು ದೇಹ ಎಲ್ಲವೂ ಇನ್ನೂ ಕಾಯಾಗೇ ಇದೆ, ಹಾಗಾಗಿ ಈ ವೈಧವ್ಯ ಜೀವನವನ್ನು ಆಚರಿಸುವಂಥ ದಾರಿ ನಂಗೆ ಸೂಕ್ತ ಅಲ್ಲ. ಮುಂದೊಂದು ದಿನ ನಾನು ದಾರಿ ತಪ್ಪುವಂಥ ಸಾಧ್ಯತೆಗಳು ಅಥವಾ ನಾನು ಮೈ ಮರೆತು ಎಚ್ಚರವನ್ನು ತಪ್ಪುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಈ ಕ್ಷಣ ಈ ದುಃಖದಲ್ಲಿ ಇದೇ ನೋವಲ್ಲಿ ನನ್ನ ಗಂಡನೊಂದಿಗೆ ನಾನು ಸಹಗಮನವನ್ನು ನಾನು ಆಯ್ಕೆ ಮಾಡ್ತೀನಿ. ಅವನೊಟ್ಟಿಗೆ ನಾನು ಚಿತೆಯಲ್ಲಿ ಬಿದ್ದು ನನ್ನ ಪ್ರಾಣವನ್ನು ತ್ಯಾಗ ಮಾಡಿ ಪರಲೋಕದಲ್ಲಿ ನಾನು ಅವನ್ನ ಸೇರ್ತೀನಿ ಅಂತ ಆ ಒಂದು ಸಹಗಮನವನ್ನು ಆಯ್ಕೆ ಮಾಡ್ಕೊತಾಳೆ. ಅವಳ ಮುದ್ದಾದ ಮಾತುಗಳಿಗೆ, ಅವಳು ಆಯ್ಕೆ ಮಾಡಿಕೊಂಡಂಥ ಒಂದು ದಾರಿಗೆ ಮೆಚ್ಚುವಂಥ ಸಿದ್ಧಪುರುಷರು ಇನ್ನೂ ಎರಡು ವಿಚಾರವನ್ನು ಅವಳಿಗೆ ತಿಳಿಸ್ತಾಳೆ. ಅವಳ ಕೈಗೆ ನಾಲ್ಕು ರುದ್ರಾಕ್ಷಿಗಳನ್ನು ಕೊಟ್ಟು, ಎರಡು ರುದ್ರಾಕ್ಷಿಗಳನ್ನ ನಿನ್ನ ಕೊರಳಲ್ಲಿರೋ ಮಾಂಗಲ್ಯಕ್ಕೆ, ಹಾಗೆ ಇನ್ನೆರಡು ರುದ್ರಾಕ್ಷಿಗಳನ್ನ ನಿನ್ನ ಗಂಡನ ಕಿವಿಗೆ ಕಟ್ಟು ಅಂತ ತಿಳಿಸಿ, ನೀನು ಸಹಗಮನ ಮಾಡ್ಕೊಳ್ಳೋದಕ್ಕೂ ಮುಂಚೆ ಸಂಗಮದಲ್ಲಿ ಇರ್ತಕ್ಕಂತಹ narasimhasarawathi ಯತಿಗಳ ದರ್ಶನ ಪಡ್ಕೊ, ಅವರ ಒಂದು ಅನುಮತಿ ಪಡೆದು ಸಹಗಮನಕ್ಕೆ ನೀನು ಸಿದ್ಧಳಾಗು ಅಂತ ಹೇಳಿ ಈ ವಿಚಾರ ತಿಳಿಸಿ ಅವ್ರು ಹೊರಟೋಗ್ತಾರೆ. ದಾರಿನ ಕಂಡುಕೊಂಡಂಥ savithri ಸಹಗಮನಕ್ಕಾಗಿ ತಯಾರು ಮಾಡ್ಕೊಳ್ಳೋದಕ್ಕೆ ಅಂತ ಅಲ್ಲಿರೋವಂಥ ಜನಗಳಿಗೆ ತನ್ನ ಬಳಿ ಇರುವಂಥ ದುಡ್ಡನ್ನು ಕೊಟ್ಟು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಕ್ಕೆ ಹೇಳ್ತಾಳೆ. ಅಷ್ಟೇ ಅಲ್ಲ, ತಾನು ಸಹ ಅದಕ್ಕೆ ಸಿದ್ಧಳಾಗ್ತಾಳೆ. ಅವಳು ಯಾವ ಮಟ್ಟಕ್ಕೆ ಕಂಗೊಳಿಸ್ತಾ ಇರ್ತಾಳೆ ಅಂತಂದರೆ, ಸಾಕ್ಷಾತ್ ಲಕ್ಷ್ಮಿ ಅಂತ ಒಂದು ಕಳೆನ ಹೊತ್ತು ಅವಳು ಕಂಗೊಳಿಸ್ತಾ ಇರ್ತಾಳೆ. ತನ್ನ ದೇಹ ಸಂಪೂರ್ಣವಾಗಿ ಸುಟ್ಟೋಗ್ಬೇಕು ಅನ್ನೋ ಕಾರಣಕ್ಕೆ ಅವಳ ಮೈಗೆ ಸಂಪೂರ್ಣವಾಗಿ ಎಣ್ಣೆಯನ್ನು ಕೂಡ ಲೇಪನೆ ಮಾಡಿರ್ತಾರೆ. ಪೀತಾಂಬರವನ್ನು ತೊಟ್ಟು ಶವದ ಮುಂದೆ ಬಂದು ನಿಂತ್ಕೊತಾಳೆ. ಸಾಕ್ಷಾತ್ ಅಗ್ನಿಯಂತೆ ಪ್ರಜ್ವಲಿಸ್ತಿರ್ತಾಳೆ. ಅಲ್ಲಿರೋವಂಥ ಹೆಂಗಸರಿಗೆಲ್ಲ ಹೋಗಿ ಹೇಳ್ಕೊತಾಳೆ, ಅಮ್ಮಂದ್ರ, ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ನನ್ನ ಗಂಡನ ಮೇಲೆ ಸದಾ ಹೀಗೆ ಇರಲಿ. ನಮ್ಮಪ್ಪ ಕೈಲಾಸದಲ್ಲಿರುವಂತಹ ತ್ರಿಶೂಲಪಾಣಿ ಪರಮೇಶ್ವರ, ನನ್ನ ತಾಯಿ ಪಾರ್ವತಿ ದೇವಿ, ದೀಪಾವಳಿ ಹಬ್ಬ ಬಂತಲ್ಲ, ಅದರ ಸಲುವಾಗಿ ನನ್ನ ನನ್ನ ಗಂಡನ್ನ ಕೈಲಾಸಕ್ಕೆ ಕರೆಸ್ಕೊತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ, ನಮ್ಮ ನಮ್ಮನ್ನು ಮರಿಬೇಡಿ, ಇದೇ ಪ್ರೀತಿ ವಾತ್ಸಲ್ಯ ಸದಾ ನಮ್ಮಿಬ್ಬರ ಮೇಲೆ ಇರಲಿ ಅಂತ ಕೇಳ್ಕೊತಾಳೆ. ಈ ಮಾತುಗಳನ್ನ ಕೇಳ್ತಿದ್ದಾಗೇ ಅಲ್ಲಿರೋ ಜನಗಳಿಗೆ ವಿಪರೀತ ದುಃಖ ಆಗತ್ತೆ. ಅವಳ ಒಂದು ತಯಾರಿ, ಆಮೇಲೆ ಅವಳ ಒಂದು ವಿಶ್ವಾಸ ಅಂತಲೇ ಹೇಳ್ಬೋದು, ತುಂಬಾ ದೃಢವಾಗಿರುತ್ತೆ. ಅವಳಿಗೆಲ್ಲೂ ನಾನು ಸಾಯ್ತಾ ಇದ್ದೀನಿ, ನನಗೆ ಇವಾಗ ನೋವಾಗತ್ತೆ, ನಾನು ಸುಟ್ಟೋಗ್ತೀನಿ, ಆ ಯಾವ ಚಿಂತೆನೂ ಇರಲ್ಲ. ಅವಳ ಉದ್ದೇಶ ಒಂದೇ ಆಗಿರುತ್ತೆ, ನಾನು ನನ್ನ ಗಂಡನ ಜೊತೆ ಕೈಲಾಸದಲ್ಲಿ ಸೇರಬೇಕು ಅನ್ನೋದಷ್ಟೇ ಆಗಿರುತ್ತೆ. ಹಾಗಾಗಿ ಅವಳ ಕಣ್ಣಲ್ಲಿ ಯಾವುದೇ ಥರದಂತೂ ಭಯ ಇರಲ್ಲ, ಒಂದು ಅಂಜಿಕೆ ಇರಲ್ಲ. ಅಷ್ಟೇ ಅಲ್ಲ, ಆ ಡೋಲ್ ಹೊತ್ಕೊಂಡು ಬಂದಂಥ ಅವಳ ಊರಿನ ಜನಗಳಿಗೂ ಹೋಗಿ ವಿಷಯ ಹೇಳ್ತಾಳೆ, ನೋಡಿ ದಯವಿಟ್ಟು ಇಲ್ಲಿ ನಡೆದಿರೋ ಯಾವ ವಿಚಾರನೂ ನಮ್ಮ ಅತ್ತೆ ಮಾವನಿಗೆ ತಿಳಿಸೋದಕ್ಕೆ ಹೋಗಬೇಡಿ, ಇಲ್ಲಿ ಬಂದು ಗುರುಗಳ ಆಶ್ರಯದಲ್ಲಿ ಸುಖವಾಗಿ ಇಲ್ಲೇ ಇರ್ತಾರಂತೆ, ಇನ್ಮೇಲೆ ಅವರು ಸಮಯ ಆದಾಗ ಯಾವಾಗಲಾದ್ರು ಬಂದು ನಿಮ್ಮನ್ನು ಕಾಣ್ತಾರೆ ಅಂತ ಹೇಳಿ. ಯಾಕಂದರೆ ನನ್ನ ನನ್ನ ಗಂಡ ಈ ಥರ ಮೃತಪಟ್ಟಿದ್ದಾನೆ ಅಂತ ಹೇಳಿದ್ರೆ ಆ ವಿಷಯ ಅವ್ರಿಗೆ ಗೊತ್ತಾಗಿ ಆ ಪುತ್ರ ಶೋಕದಿಂದ ಅವ್ರು ಸತ್ತೋದ್ರು ಅಂತಂದರೆ ಆ ಕರ್ಮ ನಿಮ್ಮನ್ನು ಬಿಡಲ್ಲ, ಆ ಪಾಪ ಕರ್ಮ ನಿಮಗೆ ಅಂಟತ್ತೆ ಅಂತ ಹೇಳಿ ಒಂದು ಮಾತನ್ನ ತಿಳಿಸಿ ಅವ್ರನ್ನ ಕಳಿಸ್ಕೊಡ್ತಾಳೆ. ಸಹಗಮನಕ್ಕೆ ಸಿದ್ಧಳಾಗ್ತಾಳೆ. ತಕ್ಷಣವೇ ಆ ಸಿದ್ಧಪುರುಷ ಕೊಟ್ಟಂಥ ನಾಲ್ಕು ರುದ್ರಾಕ್ಷಿಗಳು ಅವಳ ನೆನಪಿಗೆ ಬರುತ್ತೆ. ಅವಳು ಆ ಎರಡು ರುದ್ರಾಕ್ಷಿಗಳನ್ನ ತನ್ನ ಗಂಡನ ಕಿವಿಗೆ ಹಾಗೂ ತನ್ನ ಮಾಂಗಲ್ಯಕ್ಕೆ ಎರಡು ರುದ್ರಾಕ್ಷಿಗಳನ್ನ ಕಟ್ಕೊತಾಳೆ. ಆಮೇಲೆ ಇನ್ನೊಂದು ವಿಚಾರ ಸಹ ಅವಳ ನೆನಪಾಗತ್ತೆ, ಅದು ಸಂಗಮಕ್ಕೆ ಹೋಗಿ narasimhasarawathi ಯತಿಗಳ ದರ್ಶನ ಪಡೆಯುವಂಥದ್ದು. ಆ ಕೂಡಲೇ ಅವಳೇನು ಮಾಡ್ತಾಳೆ, ಸಂಗಮಕ್ಕೆ ನಾನು ಹೋಗಿ ಬರ್ತೀನಿ ಅಂತ ಅಲ್ಲಿ ನೆರೆದಿರ್ತಕ್ಕಂಥ ಜನಗಳು ಹೇಳಿ ಬಂದ ಕೂಡಲೇ ಸಹಗಮನ ನಾವು ಇಟ್ಕೊಳ್ಳೋಣ ಅಂತ ಹೇಳಿ ಅವಳು ತೀವ್ರವಾಗಿ ಸಂಗಮದ ಕಡೆಗೆ ಹೊರಡ್ತಾಳೆ. ಸಂಗಮದ ಬಳಿ ಹೋಗ್ತಿದ್ದಾಗೇ ಅಶ್ವತ್ಥ ವೃಕ್ಷದ ಕೆಳಗೆ narasimhasarawathi ಯತಿಗಳು ಕಂಗೊಳಸಂಗೆ ಕೂತ್ಕೊಂಡಿರ್ತಾರೆ.
ಓಂ dattatreya ನಮಃ.
ಅವರ ನೋಡ್ತಿದ್ದ ಹಾಗೇನೆ ಭಕ್ತಿ ಭಾವದಿಂದ ಅವರ ಪಾದಗಳಿಗೆ ಬಿದ್ದು ನಮಸ್ಕಾರ ಮಾಡ್ತಾಳೆ. ಅವಾಗ ನರಸಿಂಹ ಸರಸ್ವತಿಗಳು ಅಖಂಡ ಸೌಭಾಗ್ಯವತಿ ಭವ ಅಂತ ಆಶೀರ್ವಾದ ಮಾಡ್ತಾರೆ. ಇವಳಿಗೆ ಆಶ್ಚರ್ಯ ಆಗತ್ತೆ, ಏನಿವ್ರು ಈ ಥರ ಆಶೀರ್ವಾದ ಮಾಡ್ತಾರಲ್ಲ ಅಂತ ಯೋಚನೆ ಮಾಡಿ ಮತ್ತೆ ಕೈ ಮುಗಿತಾಳೆ. ಅವರು ಅಷ್ಟಪುತ್ರ ಸೌಭಾಗ್ಯವತಿ ಭವ ಅಂತ ಆಶೀರ್ವಾದ ಮಾಡ್ತಾರೆ. ಇವಳಿಗೆ ಯಾಕೆ ಈ ರೀತಿ ಹೇಳ್ತಾರೆ ಅಂತ ಒಂದು ಯೋಚನೆ ಶುರು ಆಗೋದ್ರ ಜೊತೆಗೆ ಹೇಳ್ಕೊತಾಳೆ, ನಾನು ಸಹಗಮನಕ್ಕಾಗಿ ಇವಾಗ ಹೋಗ್ತಾ ಇದ್ದೀನಿ, ನನ್ನ ಪತಿ ತೀರ್ಕೊಂಡಿದ್ದಾನೆ, ಸಹಗಮನಕ್ಕಾಗಿ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ, ನಾನು ಸಹಗಮನ ಆಗೋದಕ್ಕೂ ಮುಂಚೆ ನಿಮ್ಮ ಆಶೀರ್ವಾದ ಪಡ್ಕೊಳ್ಳೋಂತ ಬಂದಿದ್ದೀನಿ. ಹಾಗೆ ಯತಿಗಳು, ಅರೆ ನಿನ್ನ ಗಂಡ ತೀರ್ಕೊಂಡಿದ್ದಾನ, ಮತ್ತು ನನ್ನ ಬಾಯಲ್ಲಿ ನಿನಗೆ ಸೌಭಾಗ್ಯವತಿ ಅಂತ ಆಶೀರ್ವಾದ ಮಾಡಿದ್ದೀನಲ್ಲ, ಹೀಗಿರ್ಬೇಕಾದ್ರೆ ಅವ್ನು ತೀರ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಅಂತಾರೆ. ಆಗ ಅವ್ಳು ಇಲ್ಲ ಇಲ್ಲ ಖಂಡಿತವಾಗ್ಲೂ ತೀರ್ಕೊಂಡಿದ್ದಾರೆ, ಎಲ್ಲ ಥರದ ಸಿದ್ಧತೆಗಳಲ್ಲಿ ಮಾಡಿಕೊಂಡು ಅಲ್ಲೆಲ್ಲ ಜನಗಳು ಸೇರ್ಕೊಂಡಿದ್ದಾರೆ, ನನಗಾಗಿ ಕಾಯ್ತಿದ್ದಾರೆ, ನೀವು ಆಶೀರ್ವಾದ ಮಾಡಿ, ನಾನು ಸಹಗಮನಕ್ಕೆ ಹೋಗಬೇಕು ಅಂತ ಕೇಳ್ಕೊತಾಳೆ. ಆಗ ಅವರು ಇದೆಲ್ಲರೂ ಉಂಟೆ ನಮ್ಮ, ನಿನ್ನ ಗಂಡ ಸತ್ತಿರೋದು ಸಾಧ್ಯ ಅಲ್ಲ, ಹಾಗೂ ಅಕಸ್ಮಾತ್ ಅವ್ನು ಸತ್ತಿದ್ದಾನೆ ಅಂದರೆ ನಾವು ಒಂದ್ಸತಿ ಪರೀಕ್ಷೆ ಮಾಡಿ ನೋಡ್ತೀವಿ, ಅವನ ಒಂದು ಪ್ರೇತವನ್ನು ಅಂದರೆ ಅವನ ಶವವನ್ನು ಇಲ್ಲಿಗೆ ಕರ್ಕೊಂಬನ್ನಿ ಅಂತ ಒಂದು ಆಜ್ಞೆ ಮಾಡ್ತಾರೆ. ಅವಳು ಆಶ್ಚರ್ಯದಿಂದ ಎದ್ದು ಆ ಶವ ಇದ್ದ ಕಡೆಗೆ ಹೋಗಿ ತನ್ನ ವಿಚಾರವನ್ನೆಲ್ಲ ತಿಳಿಸ್ತಾಳೆ. ಅಲ್ಲಿ ಜನಗಳು ಸಹ ಆಶ್ಚರ್ಯ ಪಡ್ತಾರೆ, ಏನು ಈ ಥರ ಹೇಳ್ತಾರಲ್ಲ ಅಂತಲ್ಲ. ಆ ಅವನ ಒಂದು ಶವವನ್ನು ತಗೊಂಬಂದು ಗುರುಗಳ ಮುಂದೆ ತಂದು ಮಲಗಿಸ್ತಾರೆ. ಗುರುಗಳು ಅವರ ತೀಕ್ಷ್ಣವಾದಂಥ ದೃಷ್ಟಿಲಿ ಮೇಲಿಂದ ಕೆಳಗೆ ಆ ಶವವನ್ನು ಒಂದ್ಸತಿ ನೋಡ್ತಾರೆ. ಅಷ್ಟೇ ಅಲ್ಲ, ಅವರ ಕೈಲಿದ್ದಂತಹ ಕಮಂಡಲದ ತೀರ್ಥ ತಗೊಂಡು ಆ ಶವದ ಮೇಲೆ ಸಿಂಪಡಿಸ್ತಾರೆ. ಆ ಶವದ ಕೈಕಾಲುಗಳಲ್ಲಿ ಚೈತನ್ಯ ತುಂಬಿಕೊಳ್ಳೋದಕ್ಕೆ ಶುರು ಆಗತ್ತೆ. ತಕ್ಷಣವೇ datta ಎದ್ದು ಕೂತ್ಕೊಂತಾನೆ. ಈ ಒಂದು ಪ್ರಸಂಗವನ್ನು ಕಂಡು ಅಲ್ಲಿರ್ತಕ್ಕಂಥ ಜನಗಳಿಗೆಲ್ಲ ಆಶ್ಚರ್ಯ ಆಗತ್ತೆ. ಸಾವಿತ್ರಿಗಂತೂ ಆಶ್ಚರ್ಯಕ್ಕೊಂದು ಪಾರವೇ ಇಲ್ಲದೆ ಇರಂಗಾಗತ್ತೆ. ಒಂದು ಆ ಸಂತೋಷಕ್ಕೆ ಒಂದು ಮಿತಿನೇ ಇಲ್ಲದೆ ಇರಂಗೆ ಆಗೋಗುತ್ತೆ ಅವಳಿಗೆ. ಅವನ ಗಂಡನಿಗೆ ಒಂಥರ ಮುಜುಗರ ಆಗೋದಕ್ಕೆ ಶುರು ಆಗುತ್ತೆ. ನಾನು ಎಲ್ಲಿದ್ದೀನಿ, ಈ ಯತೀಶ್ವರರು ಯಾರು, ಯಾರು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ಅವನಿಗೆಲ್ಲ ಒಂದು ವಿಸ್ಮಯವಾಗಿ ಕಾಣಿಸೋದಕ್ಕೆ ಶುರು ಆಗುತ್ತೆ. ಅವನು ಏನು savithri ಏನು ನಡೀತಿದೆ ಅಂತ ಕೇಳಿದಾಗ savithri ನಡೆದಂಥ ಎಲ್ಲ ಪ್ರಸಂಗವನ್ನು ಗಂಡನಿಗೆ ವಿವರಿಸ್ತಾಳೆ. ದತ್ತನಿಗೆ ಬಲು ಆಶ್ಚರ್ಯ ಆಗತ್ತೆ. datta ಹಾಗೂ ಸಾವಿತ್ರಿಗೆ ತಾನು ನೋಡ್ತಿರೋವಂಥದ್ದು ಸಾಕ್ಷಾತ್ ತ್ರಿಮೂರ್ತಿಗಳು ಅನ್ನೋದು ಅವರಿಗೆ ಮನದಟ್ಟಾಗತ್ತೆ. ಇಬ್ಬರು ಕೈ ಮುಗಿದು ಗುರುಗಳನ್ನ ಪರಿಪರಿಯಾಗಿ ಸ್ತುತಿಸೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿರೋ ಜನಗಳು ಸಹ ಗುರುಗಳನ್ನ ಕುರಿತು ಹಾಡಿ ಹೊಗಳೋದಕ್ಕೆ ಶುರು ಮಾಡ್ತಾರೆ.
ಅನಂತ ಸಂಸಾರ ಸಮುದ್ರ ತಾರ ನೌಕಾಹಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ.
ಎಲ್ಲ ಆಗ್ತಿದ್ದಾಗೇನೆ ಸಾವಿತ್ರಿಗೆ ಆಶ್ಚರ್ಯ ಆಗತ್ತೆ. ಹಾಗೆ ಅವಳಲ್ಲಿ ಒಂದು ತಲೆಯಲ್ಲಿ ಪ್ರಶ್ನೆ ಬರುತ್ತೆ, ಯತಿಗಳೇ, ನಾನು ಈ ಥರ ನನ್ನ ಗಂಡನ ಮುಂದೆ ರೋಧಿಸ್ಕೊಂಡು ಕೂತಿರ್ಬೇಕಾದ್ರೆ ಶಿವನಂತೆ ಕಂಗೊಳಿಸಿದ್ದಂಥ ಒಬ್ಬ ಸಿದ್ಧಪುರುಷರು ಬಂದು ಸಾಕಷ್ಟು ಸಮಾಧಾನ ಆಗುವಂಥ ಮಾತುಗಳನ್ನ ಕೊಟ್ಟು ನನಗೆ ಉಪದೇಶ ಮಾಡ್ತಾರೆ, ಅವರು ಯಾರಂತ ನನಗೆ ಗೊತ್ತಾಗಲಿಲ್ಲ ಅಂತ ಕೇಳ್ಕೊತಿದ್ದಂಗೆ narasimhasarawathi ಯತಿಗಳು, ನಿನ್ನ ದುಃಖವನ್ನು ಸಮಾಧಾನ ಮಾಡೋದಕ್ಕೆ ಯಾರ ಕೈಲೂ ಆಗ್ತಿರಲ್ಲಮ್ಮ, ಅದಲ್ಲದೆ ಈ ನಾನಿರೋಂಥ ಜಾಗಕ್ಕೆ ಬಂದು ನಿನಗೆ ಇಂಥ ಒಂದು ಅನ್ಯಾಯ ಆಗೋಯ್ತಲ್ಲ ಅಂತ ನೀನು ರೋಧಿಸ್ತಿರ್ಬೇಕಾದ್ರೆ ನೋಡ್ಕೊಂಡು ನಾನು ಸುಮ್ಮನೆ ಕೂತಿರೋಕ್ಕಾಗತ್ತಾ? ಆ ಸಮಯದಲ್ಲಿ ಸಿದ್ಧಪುರುಷನ ಅವತಾರದಲ್ಲಿ ಬಂದವನು ಬೇರೆ ಯಾರೂ ಅಲ್ಲ, ನಾನೇ ಅಂತ ಹೇಳ್ತಾರೆ. ಈ ವಿಷಯವನ್ನು ಕೇಳ್ತಿದ್ದಾಗನೇ ಆ ದಂಪತಿಗಳಿಗೆ ಹಾಗೂ ಅಲ್ಲಿ ನೆರೆದಿರ್ತಕ್ಕಂಥ ಜನಸಾಗರಕ್ಕೆ ವಿಶೇಷವಾದಂಥ ಒಂದು ಭಕ್ತಿ ಗುರುಗಳ ಮೇಲೆ ಬರೋದಕ್ಕೆ ಶುರು ಆಗತ್ತೆ.
ಅಷ್ಟೇ ಅಲ್ಲ, ಗುರುಗಳು ಈ ದಂಪತಿಗಳಿಗೆ ಆಶೀರ್ವಾದ ಸಹ ಮಾಡ್ತಾರೆ. ನಾನು ಹೇಳಿದಾಗೆ ನೀನು ಅಖಂಡ ಸೌಭಾಗ್ಯವತಿಯಾಗಿರಮ್ಮ, ಅಷ್ಟಪುತ್ರರು ನಿಮ್ಗಾಗಲಿ, ನಿಮ್ಮ ಕುಟುಂಬಕ್ಕೆ ಯಾವುದೇ ಥರವಾದಂಥ ಬಾಧೆಗಳು ಬರದೇ ಇರಲಿ, ಪೂರ್ತಿ ಆಯುಸ್ಸನ್ನು ತಾವು ಪಡ್ಕೊಳ್ಳಿ ಅಂತ ಹೇಳಿದ್ರ ಜೊತೆಗೆ ಆ ಚತುರ್ವಿಧ ಪುರುಷಾರ್ಥಗಳು ನಿಮಗಾಗಲಿ, ಅಷ್ಟೇ ಅಲ್ಲ ನಿಮ್ಮ ಮರಣದ ನಂತರ ನಿಮಗೆ ಮೋಕ್ಷವು ಪ್ರಾಪ್ತಿಯಾಗಲಿ ಅಂತ ಆಶೀರ್ವಾದವನ್ನು ಮಾಡ್ತಾರೆ. ಈ ವಿಶಿಷ್ಟವಾದಂಥ ಪ್ರಸಂಗ ಅಚ್ಚಳಿಯದೆ ಉಳಿಬೇಕು, ಅಜರಾಮರವಾಗಿ ಎಲ್ಲರ ನೆನಪಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಆ ಜಾಗದ ಗುರುತಿಗೋಸ್ಕರ ಈಗ ಏನು ಮಾಡಿದ್ದಾರೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ನೋಡಿ, ಚಿತ್ರನೇ ಹೇಳುತ್ತೆ ಆ ಕಥೆನ. ಆ ಮಹಾಸತಿ ತನ್ನ ಗಂಡನ ದೇಹದೊಂದಿಗೆ ಅಲ್ಲಿ ಕೂತ್ಕೊಂಡಿದ್ದಾಳೆ. ದಾರಿಲಿ ಹೋಗ್ಬೇಕಾದ್ರೆ ಯೋಗೇಶ್ವರ ರೂಪದಲ್ಲಿ ಯತಿಗಳು ಬಂದ್ಬಿಟ್ಟು ಅವಳಿಗೆ ಉಪದೇಶನ ಮಾಡೋದು, ಅಲ್ಲಿ ಸಾಕಷ್ಟು ಜನಗಳು ಅದಕ್ಕೆ ಸಾಕ್ಷಿಯಾಗಿ ನಿಂತ್ಕೊಂಡು ನೋಡ್ತಿರೋವಂಥದ್ದು, ಎಲ್ಲ ಪ್ರಸಂಗ ನಡೆದಿದ್ದು ಇದೇ ಜಾಗದಲ್ಲಿ. ಆಕೆನೇ ಮಹಾಸತಿ, ಆಕೆ ಗಂಡ, ಯತಿಗಳು ಯೋಗೇಶ್ವರ ರೂಪದಲ್ಲಿ ನೋಡ್ಕೊಳ್ಳಿ. ಪ್ರತಿ ವರ್ಷ ಕಾರ್ತಿಕ ಹುಣ್ಣಿಮೆಗೆ ಪಲ್ಲಕ್ಕಿ ಉತ್ಸವ ಆಗತ್ತೆ ganagapur ದಲ್ಲಿ. ಸಾಂಕೇತಿಕವಾಗಿ ಆ ಉತ್ಸವ ಏನು ತೋರಿಸುತ್ತೆ ಅಂತಂದರೆ, ಯತಿಗಳು ಅನುಷ್ಠಾನನ ಸಂಗಮದಲ್ಲಿ ಮುಗಿಸಿ ಇದೇ ದಾರಿಲಿ ಬಂದು ಮಠಕ್ಕೆ ಹೋಗ್ತಿರ್ತಾರೆ. ಹಾಗಾಗಿ ಆ ಪಲ್ಲಕ್ಕಿ ಉತ್ಸವನು ಸಂಗಮದಿಂದ ಶುರುವಾಗಿ ಮಠಕ್ಕೆ ಹೋಗತ್ತೆ. ಹೋಗುವಾಗ ಆ ಸಮಯದಲ್ಲಿ ಇಲ್ಲಿ ಒಂದು ಕಡೆ ಈ ಜಾಗದಲ್ಲಿ ಬಂದು ಒಂದು ವಿಶ್ರಾಂತಿ ಕೊಟ್ಟು ಆಮೇಲೆ ಪಲ್ಲಕ್ಕಿನ ತೊಗೊಂಡು ಹೋಗುವಂಥದ್ದಾಗತ್ತೆ. ಅದಕ್ಕೆ ಈ ಜಾಗಕ್ಕೆ ಇಲ್ಲಿ ಇಷ್ಟೊಂದು ಮಹಿಮೆ ಇದೆ. ಇಲ್ಲಿ ಚಿತ್ರೀಕರಣ ಎಲ್ಲ ಮಾಡಿದ್ದಾರೆ. ಯಾಕಂದರೆ ಈ ಊರಲ್ಲಿ ನಡೆದಂಥ ಒಂದು ರೋಚಕಕಾರಿ ಒಂದು ಪವಾಡ ಅಂತಲೇ ಹೇಳ್ಬೋದು. ಯಾಕಂದರೆ ಸತ್ತಿರೋಂಥ ಪ್ರೇತಕ್ಕೆ ಜೀವ ಬರೋದು ಮತ್ತೆ ಅಂತಂದರೆ ಹುಡುಗಾಟದ ಮಾತಲ್ವಲ್ಲ, ಅದಕ್ಕೇನೆ. ಆಶ್ಚರ್ಯದ ಉತ್ತಂಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗುವಂಥ ಒಂದು ಪ್ರಸಂಗ, ಈ ಕತೆ, ಆ ಜಾಗ ಎಲ್ಲ ನೋಡಿ ನಿಮಗೆ ನಿಜವಾಗ್ಲೂ ಸಂತೋಷ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ narasimhasarawathi ಯತಿಗಳು ಕೂರ್ತಿದ್ದಂತಹ ಕರ್ಮಸ್ಥಾನ ಅಂದರೆ ನಿರ್ಗುಣ ಮಠದ ಪರಿಚಯವನ್ನು ನಾನು ಮಾಡಿಸ್ಕೊಡ್ತೀನಿ. ಹಾಗೆ ನಿರ್ಗುಣ ಪಾದುಕೆಗಳನ್ನ ನಿಮಗೆ ದರ್ಶನ ಸಹ ಮಾಡಿಸ್ತೀನಿ. ಆ ಪಾದುಕೆಗಳ ವಿಶೇಷತೆಗಳ ಕೂಡ ನಿಮಗೆ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಅಷ್ಟೇ ಅಲ್ಲ, ಈ ಜಾಗದಲ್ಲಿ ಆರತಿ ಹಾಗೂ ಭಜನೆ ನಡೆಯುವಂಥ ಸಮಯದಲ್ಲಿ ಪ್ರೇತ ಬಾಧೆಗೆ ಒಳಗಾಗಿರ್ತಕ್ಕಂಥವ್ರು ವಿಚಿತ್ರವಾದಂಥ ಒಂದು ವರ್ತನೆಗೆ ಒಳಗಾಗ್ತಾರೆ. ಅವ್ರು ಹೇಗೆಲ್ಲ ವರ್ತಿಸ್ತಾರೆ, ಯಾಕಾಗಿ ಈ ಥರ ಎಲ್ಲ ವರ್ತಿಸ್ತಾರೆ ಅಂತ ನಿಮಗೆ ತೋರಿಸೋದ್ರ ಮುಖಾಂತರ ಅದರ ಮಾಹಿತಿನೂ ನಾನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ನೀಡ್ತೀನಿ. ಇನ್ನೂ ಇಂಥದ್ದೇ ಹೆಚ್ಚು ಮಾಹಿತಿಗಳನ್ನ, ಹೆಚ್ಚು ವೀಡಿಯೋಗಳನ್ನ ನಾನು ನಿಮಗೆ ಪ್ರಸಾದವಾಗಿ ಅರ್ಪಿಸಬೇಕು ಅನ್ನೋದಾದರೆ ತಾವು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಾಕಷ್ಟು ಜನಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ಳೋದ್ರ ಮುಖಾಂತರ ತಮ್ಮಲ್ಲಿ ವಿನಯಪೂರ್ವಕವಾದಂಥ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.